ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಚಿಕ್ಕಬಳ್ಳಾಪುರ ಸಂಚಾರಿ ಪೊಲೀಸ್ ಠಾಣೆ ವತಿಯಿಂದ ರಸ್ತೆ ಸುರಕ್ಷತಾ ಸಪ್ತಾಹ 2026, ಸಂಚಾರಿ ನಿಯಮಗಳು ಹಾಗೂ ಹೆಲ್ಮೆಟ್ ಕಡ್ಡಾಯ ಇದರ ಬಗ್ಗೆ ಸೋಮವಾರ ಸಂಚಾರಿ ಪೊಲೀಸ್ ಠಾಣೆ PSI ವಿದ್ಯಾಶ್ರೀರವರು ಚಿಕ್ಕಬಳ್ಳಾಪುರ ನಗರದ ಹೊರವಲಯದ ಇಂಡಿಯನ್ ಪಬ್ಲಿಕ್ ಶಾಲೆಯಲ್ಲಿ ಸಿಬ್ಬಂದಿ ಹಾಗೂ ಮಕ್ಕಳಿಗೆ ಸಂಚಾರಿ ನಿಯಮಗಳ ಕುರಿತು ಅರಿವು ಮೂಡಿಸಿದರು.
ವೆರಿ ಗುಡ್, ಖುಷಿ ಆಯ್ತು. ನೆಕ್ಸ್ಟ್ ಮಿಸ್ಟೇಕ್ಸ್ ನ ಅಬ್ಸರ್ವ್ ಮಾಡ್ತೀರಾ? ಬರ್ಬೇಕಾದ್ರೆ ಏನ್ ಮಾಡ್ತೀರಾ? ಆಟೋದಲ್ಲಿ ಫಸ್ಟ್ ಇರಲ್ಲಲ್ವಾ? ಪ್ರತಿಯೊಬ್ಬರು ಕೂಡ ನಮ್ಮ ಸೇಫ್ಟಿ ಬಗ್ಗೆ ನಾವು ಪ್ರತಿದಿನ ಥಿಂಕ್ ಮಾಡ್ಬೇಕು, ಪ್ರತಿ ಸಾರಿ ಯೋಚನೆ ಮಾಡ್ಬೇಕು. ನೀವು ಎಲ್ಲೇ ಹೋಗ್ಲಿ, ನಾನ್ ಸೇಫ್ ಆಗಿರ್ತೀನ? ನಾನ್ ರೋಡ್ ದಾಟ್ತಿರ್ಬೇಕಾದ್ರೆ ನಾನ್ ಸೇಫ್ ಆಗಿ ರೋಡ್ ದಾಟ್ತಾ ಇದ್ದೀನಾ? ರೋಡ್ ದಾಟ್ಬೇಕು. Very good. Next ನಿಮ್ ಕಡೆಯಿಂದನೇ ಜಾಸ್ತಿ ತಿಳ್ಕೊಂತಾ ಇದೀನಿ ಎಲ್ಲ, ಖುಷಿ ಆಯ್ತು. ನೀವು ಪ್ರತಿ ಸರಿ ಲೆಫ್ಟ್ ಸೈಡ್ ಅಲ್ಲಿ ಹೋಗ್ಬೇಕು. ಯಾವಾಗ ನಡ್ಕೊಂಡು ಹೋಗ್ತೀರಾ, ಲೆಫ್ಟ್ ಸೈಡ್ ಅಲ್ಲಿ ಹೋಗ್ಬೇಕು. ಜೊತೆಗೆ ಜೀಬ್ರಾ ಕ್ರಾಸ್ ಮತ್ತೆ ಸಿಗ್ನಲ್ ಬಿದ್ದಾಗ ಹೋಗ್ಬಾರ್ದು. ಸೊ ಒನ್ಸ್ ಓಕೆ, ನಿಮ್ಮ ಪೇರೆಂಟ್ಸ್ ಎಲ್ಲರ ಹತ್ರ ಬೈಕ್ ಇದೆ, ಸ್ಕೂಟಿ ಇದೆ, ಹೌದಲ್ವಾ? ಓಕೆ, ನಿಮ್ಮ ಪೇರೆಂಟ್ಸ್ ಎಲ್ಲರೂ ಹೆಲ್ಮೆಟ್ ಹಾಕ್ತಾರಾ? ಹಾಕಿಲ್ಲ ಅಂದ್ರೆ ನೀವು ಹೇಳ್ತೀರಾ ಹಾಕ್ಬೇಕು ಅಂತ? ನಿಮಗೆ ಗೊತ್ತಿದೆ ಅಲ್ವಾ, ಚಿಕ್ಕಬಳ್ಳಾಪುರದಲ್ಲಿ ಈಗ ಹೆಲ್ಮೆಟ್ ಕಂಪಲ್ಸರಿ ಮಾಡಿದೀವಿ, ಗೊತ್ತಾ ಎಲ್ರಿಗೂ? ನಿಮ್ಮ ಪೇರೆಂಟ್ಸ್ ಹಾಕ್ತಾರಲ್ವಾ? ಇಂಪಾರ್ಟೆಂಟ್, ಹೌದಲ್ವಾ? ನೀವು ಗಾಡಿ ಡೈಲಿ ಯೂಸ್ ಮಾಡ್ತಿದ್ದೀರ ಅಂದಾಗ ವೆಹಿಕಲ್ ಫಿಟ್ ಇದೆನಾ ಇಲ್ಲ ಅನ್ನೋದಕ್ಕೋಸ್ಕರ ನಾವು ವೆಹಿಕಲ್ ಫಿಟ್ನೆಸ್ ನ ಚೆಕ್ ಮಾಡಿಸಿ ವೆಹಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ನ ನಾವು ತಗೋಬೇಕಾಗತ್ತೆ, ಓಕೆನಾ? ಮೋಸ್ಟ್ ನೀವು ಇಲ್ಲಿ ಅಬ್ಸರ್ವ್ ಮಾಡ್ತೀರಲ್ಲ ಮಕ್ಕಳು, ನೀವು ನೋಡಿದ್ದೀರಾ ಯಾವಾಗಾದ್ರೂ? ನ್ಯೂಸ್ ಅಲ್ಲಿ ನೋಡ್ತಾ ಇರ್ತೀರಲ್ವಾ? ಯಾವ ಟೈಪ್ ಆಕ್ಸಿಡೆಂಟ್ಸ್ ಆಗುತ್ತೆ? ಏನೇನ್ ರೀಸನ್ಸ್ ಆಕ್ಸಿಡೆಂಟ್ಸ್ ಆಗುತ್ತೆ? ಅವಾಗೆಲ್ಲ ಮಾತಾಡ್ಬೇಕಂದ್ರೆ ಒಳ್ಳೆ ಕಮ್ಯುನಿಕೇಶನ್ ಸ್ಕಿಲ್ಸ್ ಬೇಕಲ್ಲ. ನಿಮ್ಮ ಸ್ಕೂಲ್ ಬರೋದೇ ಒಂದು ಖುಷಿ ನನ್ಗೆ. Thank you so much. Thank you teachers, thank you.
ಮೊನ್ನೆ ರೀಸೆಂಟಾಗಿ ಇಲ್ಲಿ ಅನ್ಯಾಯವಾಗಿ ಅವರು ಸಾವನ್ನಪ್ಪಿದ್ರು. ಎಷ್ಟು ವಯಸ್ಸು ಗೊತ್ತು ಅವರಿಗೆ? ಒಂದು 18, 20, 21 ಆ ರೇಂಜಲ್ಲಿ ಇರ್ಬೋದು. ಅಂದರೆ ಮೂರು ಕುಟುಂಬಗಳು ಅನಾಥವಾದವು. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಅವರು ಒಂದು ಅವಶ್ಯಕತೆಗಿಂತ ಜಾಸ್ತಿ ಜನಗಳು ಅದರಲ್ಲಿ ಟ್ರಾವೆಲ್ ಮಾಡಿದ್ರಿಂದ ಅಲ್ವಾ? ಆಮೇಲೆ ಹೆಲ್ಮೆಟ್ ಧರಿಸದೇ ಇದ್ದಿದ್ರಿಂದ, ಇದೆಲ್ಲ ಕಾರಣಗಳಿಂದ ಈ ಥರ ಆಯಿತು ಅಲ್ವಾ? ಸೊ ಈ ದಿನ ನಮಗೆಲ್ಲರಿಗೂ ಕೂಡ ಒಂದು ಕಾರಣ ಏನು ಅಂತಂದರೆ, ಅವ್ರ ಹೆಲ್ಮೆಟ್ ಹಾಕದೆ.
ಸಂಚಾರಿ ಪೊಲೀಸ್ ಠಾಣೆ PSI ವಿದ್ಯಾಶ್ರೀರವರು ಮಾತನಾಡುತ್ತಾ, ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ವಾಹನದ ಎಲ್ಲ ದಾಖಲಾತಿಗಳು ಪೊಲೀಸ್ ತಪಾಸಣಾ ಸಮಯದಲ್ಲಿ ತೋರಿಸಬೇಕು. 18 ವರ್ಷದ ಒಳಗಿನ ಮಕ್ಕಳಿಗೆ ವಾಹನ ಚಾಲನೆ ಮಾಡಲು ಪೋಷಕರು ವಾಹನ ನೀಡಬಾರದು ಎಂದು ತಿಳಿಸಿಕೊಟ್ಟರು.
ನಮಸ್ಕಾರ. ಇವತ್ತು 37ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸದ ಅಂಗವಾಗಿ ಇವತ್ತು ನಾನು ಇಂಡಿಯನ್ ಪಬ್ಲಿಕ್ ಸ್ಕೂಲ್ಗೆ ವಿಸಿಟ್ ಮಾಡಿದ್ದೆ. ಮಕ್ಕಳಿಗೆ ಏನು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಏನು ಬೇಸಿಕ್ಕಾಗಿ ರೂಲ್ಸ್ ಫಾಲೋ ಮಾಡಬೇಕು, ಅದ್ರ ಬಗ್ಗೆ ಇವತ್ತು ತಿಳಿಸ್ಕೊಟ್ವಿ. ಮತ್ತು 18 ವರ್ಷ ವಯಸ್ಸಾಗ್ದೇ ಮಕ್ಕಳು ಗಾಡಿ ಓಡಿಸ್ಬಾರ್ದು, ಬಿಲೋ 18 ಇಯರ್ಸ್ ಗಾಡಿ ಓಡಿಸೋದ್ರಿಂದ ಸಮಸ್ಯೆಗಳಾಗೋದ್ರ ಬಗ್ಗೆ ಅವರಿಗೆ ತಿಳಿಸ್ಕೊಟ್ಟಿರ್ತೀನಿ. ರಸ್ತೆಯಲ್ಲಿ ಕುಡಿದ್ಬಿಟ್ಟು ಗಾಡಿ ಓಡಿಸೋದಿರ್ಬೋದು, ಓವರ್ಟೇಕ್ ಮಾಡೋದಿರ್ಬೋದು, ವಿತೌಟ್ ಮಿರರ್ಸ್ ಗಾಡಿ ಚಲಾವಣೆ ಮಾಡಿ ಆ್ಯಕ್ಸಿಡೆಂಟ್ಸ್ ಜಾಸ್ತಿ ಆಗ್ತವೆ. ಸಡನ್ನಾಗಿ ಯೂ ಟರ್ನ್ ತೊಗೊಳೋದಿರ್ಬೋದು, ಮತ್ತು ಸಿಗ್ನಲ್ ಫಾಲೋ ಮಾಡದೇ ಆ್ಯಕ್ಸಿಡೆಂಟ್ಸ್ ಆಗೋದು ಜಾಸ್ತಿ ಇರ್ತವೆ. ಮತ್ತು ಮೇನ್ ಸಿಗ್ನಲ್ಗಳಲ್ಲಿ ಸಿಗ್ನಲ್ ನೋಡಿಕೊಂಡು ರೋಡ್ ದಾಟೋದಿರ್ಬೋದು, ಮತ್ತು ಗಾಡಿನ ಚಲಾವಣೆ ಮಾಡೋದ್ರ ಬಗ್ಗೆ ನಾನು ಮಕ್ಕಳಿಗೆ ಅವೇರ್ನೆಸ್ ಕೊಟ್ಟೆ. ಈ ಸ್ಕೂಲಲ್ಲಿ ಮಕ್ಕಳಿಗೆ ಪ್ರತಿಯೊಂದು ನಾನು ಪ್ರಶ್ನೆ ಮಾಡಿದಾಗ ತುಂಬ ವಿಚಾರಗಳನ್ನ ಅವರು ತಿಳ್ಕೊಂಡಿದ್ದಾರೆ. ಖುಷಿ ಆಯಿತು ಅದ್ರ ಬಗ್ಗೆ ನಮಗೆ. ಮಿರರ್ ಯೂಸ್ ಮಾಡೋದ್ರ ಬಗ್ಗೆ ಹೇಳಿದ್ರು, ಮೈನರ್ ಡ್ರೈವಿಂಗ್ ಮಾಡದೇ ಇರೋದ್ರ ಬಗ್ಗೆ ಅವ್ರು ತಿಳಿಸ್ಕೊಟ್ರು. 18 ವರ್ಷ ವಯಸ್ಸಾದಮೇಲೆ ನಾವು DL ಮಾಡಿಸಿ ಗಾಡಿ ಓಡಿಸ್ಬೇಕು ಅನ್ನೋ ಪ್ರತಿಯೊಂದು ಮಕ್ಕಳಿಗೆ, ಈಗಿನ ಮಕ್ಕಳಿಗೆ ತಿಳುವಳಿಕೆ ಇದೆ. ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಏನೀಗ ಹೆಲ್ಮೆಟ್ ಕಡ್ಡಾಯ ಮಾಡಿದ್ದೀವಿ, ಅದ್ರ ಬಗ್ಗೆ ಮಕ್ಕಳು ತಿಳ್ಕೊಂಡು ಅವ್ರ ಮನೇಲಿ ಎಲ್ಲ ಈಗ ಹೆಲ್ಮೆಟ್ ಹಾಕ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ತಿಳಿಸ್ಕೊಟ್ರು. ಸೊ ಖುಷಿ ಆಯಿತು. ಇದೇ ಥರ ಪ್ರತಿ ಜಿಲ್ಲೆಯಲ್ಲಿ ಈಗ ಆಕ್ಸಿಡೆಂಟ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಕಂಪಲ್ಸರಿ ರೋಡ್ ಸೇಫ್ಟಿ ರೂಲ್ಸ್ ಏನಿದೆ ಅದನ್ನು ಫಾಲೋ ಮಾಡಬೇಕು. ಮತ್ತು ಹೆಲ್ಮೆಟ್ ಕಡ್ಡಾಯವಾಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಮುಂಬದಿ ಸವಾರರು ಹಾಗೂ ಹಿಂಬದಿ ಸವಾರರು ಹೆಲ್ಮೆಟ್ ಕಡ್ಡಾಯವಾಗಿ ಬಳಕೆ ಮಾಡಬೇಕು. ಮತ್ತು ಕುಡಿದ್ಬಿಟ್ಟು ಯಾರು ಗಾಡಿ ರೈಡ್ ಮಾಡಿ ಈಗ ಜಾಸ್ತಿ ಕೇಸಸ್ ಆಗ್ತಾರೆ ಮತ್ತು ಪ್ರಾಣ ಕಳ್ಕೊಳ್ಳೋರ ಸಂಖ್ಯೆ ಜಾಸ್ತಿ ಆಗ್ತವೆ. ಹಾಗಾಗಿ ಕುಡಿದು ಯಾರು ಗಾಡಿ ಓಡಿಸ್ಬಾರ್ದು. ಇದರಿಂದ ಸಾರ್ವಜನಿಕರಿಗೆ ತೊಂದರೆ, ಬೇರೆಯವ್ರಿಗೆ ತೊಂದರೆ ಆಗದೇ ತೊಂದರೆ ಕೂಡ ಆಗುತ್ತೆ, ಮತ್ತು ಹಾಗೂ ಅವ್ರಿಗೂ ತೊಂದರೆ ಆಗ್ತವೆ. ಪ್ರಾಣಕ್ಕೆ ಹಾನಿ ಮಾಡ್ಕೊಳ್ಳೋದಿರ್ಬೋದು, ಮತ್ತು ಬಾಡಿ ಏನೋ ಕೈ ಕಾಲು ತೊಂದರೆ ಮಾಡ್ಕೊತಾರೆ, ಹಾಸ್ಪಿಟಲ್ ಈಗ ಮತ್ತು ತುಂಬ ದಿನ ಅಡ್ಮಿಟ್ ಆಗುವಂಥ ಸಿಚುವೇಶನ್ಸ್ನ ತಂದ್ಕೊಳ್ತಾರೆ. ಹಾಗಾಗಿ ಬೇಸಿಕ್ ರೋಡ್ ಸೇಫ್ಟಿ ರೂಲ್ಸ್ ಏನಿದೆ ಪ್ರತಿಯೊಬ್ಬರು ಪಾಲಿಸ್ಬೇಕಂತ ನಾನು ಕೇಳ್ಕೊತೀನಿ.
ಮೇಡಮ್, ಇವತ್ತು ಮಕ್ಕಳ ಜೊತೆ ಅರಿವು ಮೂಡ್ಸಕ್ಕೆ ಬಂದಿದ್ರಿ, ಏನು ಅನಿಸುತ್ತೆ ಮೇಡಮ್ ಇವತ್ತು ನಿಮಗೆ?
ಮಕ್ಕಳ ಜೊತೆ ಇಂಟ್ರ್ಯಾಕ್ಷನ್ ಮಾಡಿದಾಗ ತುಂಬ ಖುಷಿ ಆಯಿತು. 1ನೇ ಕ್ಲಾಸ್ ಮಕ್ಕಳಿಂದ ಹಿಡಿದು 6th standard ಮಕ್ಕಳವರೆಗೂ ಪ್ರತಿಯೊಬ್ಬರು ಮಾತಾಡ್ತಾಯಿದ್ರು. ಪ್ರತಿಯೊಬ್ಬರಿಗೂ ಬೇಸಿಕ್ ರೋಡಲ್ಲಿ ಏನು ಫಾಲೋ ಮಾಡಬೇಕಾದಂಥ ರೂಲ್ಸ್ ಬಗ್ಗೆ ಪ್ರತಿಯೊಬ್ಬರು ತಿಳ್ಕೊಂಡಿದ್ದಾರೆ. ಜಂಕ್ಷನ್ಸ್, ಮೇನ್ ಸಿಗ್ನಲ್ಗಳಲ್ಲಿ ಸಿಗ್ನಲ್ ಯಾವ ರೀತಿ ರೂಲ್ಸ್ನ ಫಾಲೋ ಮಾಡಬೇಕು, ಮತ್ತು red light, yellow and green ಇದ್ರ ಬಗ್ಗೆನೂ ಕೂಡ ಅವರಿಗೆ ಮಾಹಿತಿ ಗೊತ್ತಿದೆ. ಮತ್ತು ಇವರು ಮಿರರ್ ಯೂಸ್ ಮಾಡೋದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ. ಯೂ ಟರ್ನ್ ತೊಗೋಬೇಕಾದ್ರೆ ಏನು ನಾವು ರೂಲ್ಸ್ ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ. ಬೇಸಿಕ್ಕಾಗಿ ಪ್ರತಿಯೊಂದು ಈಗಿನ ಮಕ್ಕಳಿಗೆ ಗೊತ್ತಿದೆ. ಆ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟಿಂದ ಹಿಡಿದು ಇನ್ಸೂರೆನ್ಸ್ ಬಗ್ಗೆ ಅವರು ನನಗೆ ಹೇಳ್ತಾಯಿದ್ರು. ಮಕ್ಕಳೇ ನಾವು ಕ್ವಶನ್ಸ್ ಮಾಡಿದಾಗ ಅವ್ರು ಆನ್ಸರ್ ಮಾಡಿದ್ರು. ತುಂಬ ಖುಷಿ ಆಯಿತು. ಈಗಿನ ಮಕ್ಕಳಿಗೆ ತುಂಬ ತಿಳುವಳಿಕೆ ಇದೆ. ಸೊ ಪೇರೆಂಟ್ಸ್ ಕೂಡ ಎಲ್ಲ ರೂಲ್ಸ್ನ ಫಾಲೋ ಮಾಡಬೇಕಂತ ನಾನು ಕೋರ್ಕೊತೀನಿ.
ಈ ದಿನ ಸಂಚಾರಿ ಪೊಲೀಸ್ ಠಾಣೆಯಿಂದ ಸಬ್ ಇನ್ಸ್ಪೆಕ್ಟರ್ ವಿದ್ಯಾಶ್ರೀ ಮ್ಯಾಮ್ ನಮ್ಮ ಶಾಲೆಗೆ ಬಂದಿದ್ದರು. ಸೊ ನಮ್ಮ ಶಾಲೆಗೆ ಆಗಮಿಸಿ ಎಲ್ಲ ಮಕ್ಳಿಗೂ ಕೂಡ ಈ ಟ್ರಾಫಿಕ್ ಸಿಗ್ನಲ್ಸ್, ಟ್ರಾಫಿಕ್ ಲೈಟ್ಸ್ ಏನಿದೆ ಅದ್ರ ಬಗ್ಗೆ ತುಂಬ ಒಂದು ಒಳ್ಳೆಯ ಮಾಹಿತಿಯನ್ನು ಕೊಟ್ಟರು. ಹಾಗೆಯೇ ಟ್ರಾಫಿಕ್ ಲೈಟ್ಸು ಮತ್ತು ಅವರು ಟ್ರಾಫಿಕ್ಕಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಏನೆಲ್ಲ ಫಾಲೋ ಮಾಡಬೇಕು, RC, ಆಮೇಲೆ DL ಅದೆಲ್ಲ ಇಟ್ಕೊಬೇಕಾಗತ್ತೆ. ಆಮೇಲೆ ಹೆಲ್ಮೆಟ್ಟು ಕಂಪಲ್ಸರಿ ಅದನ್ನು ಯೂಸ್ ಮಾಡಲೇಬೇಕು. ಹಾಗೆ ಈ ಹೆಲ್ಮೆಟ್ ಹೇಗಿರಬೇಕು ಅಂತಂದರೆ ಫುಲ್ಲು ಕವರ್ ಆಗಿರಬೇಕು, ಫುಲ್ ಕವರ್ ಆಗಿರಬೇಕು. ಹಾಗೆಯೇ ಮಕ್ಕಳು ಅವರ ಪೇರೆಂಟ್ಸ್ಗೂ ಕೂಡ ಹೇಳಬೇಕು, ಕುಡಿದು ಟ್ರಾವೆಲ್ ಮಾಡಬಾರ್ದು. ಹಾಗೆಯೇ RC ಮತ್ತು DL ಅದೆಲ್ಲವೂ ಕೂಡ ತಮ್ಮ ಹತ್ರ ಸೇಫಾಗಿ ಇಟ್ಕೊಂಡು ಹಾಗೆ ಟ್ರಾವೆಲ್ ಮಾಡಬೇಕು. ಮತ್ತು ಇಬ್ಬರು ಅಥವಾ ಇಬ್ಬರಿಗಿಂತ ಹೆಚ್ಚಾಗಿ ಗಾಡಿಯಲ್ಲಿ ಹೋಗಬೇಕಾದ್ರೆ ಟ್ರಾವೆಲ್ ಮಾಡಬಾರ್ದು. ಸೊ ಮೊನ್ನೆ ರೀಸೆಂಟಾಗಿ ಅಜ್ವಾರ್ದ ಹತ್ರ ಹೆಲ್ಮೆಟ್ ಹಾಕ್ದಿರ ನಾಲ್ಕು ಜನ ಮಕ್ಕಳು ಸಾವನ್ನಪ್ಪಿದ್ರು. ಹಾಗಾಗಿ ಅನ್ಯಾಯವಾದಂಥ ಒಂದು ಸಾವು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಮೂರು ಕುಟುಂಬಗಳು ಅನಾಥವಾದವು. ಇದರಿಂದಾಗಿ ಸೊ ಎಲ್ಲರೂ ಕೂಡ ಒಂದು ಗಮನದಲ್ಲಿ ಏನು ಇಟ್ಕೋಬೇಕು ಅಂತಂದರೆ, ಈ ದಾರಿಯಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಈ ರೂಲ್ಸ್ ಎಲ್ಲ ಫಾಲೋ ಮಾಡಬೇಕು. ಹಾಗೆಯೇ ಝೀಬ್ರಾ ಕ್ರಾಸಿಂಗ್ ಹೇಗೆ ಮಾಡಬೇಕು, ಹಾಗೆ ಜನಗಳು ಓಡಾಡಬೇಕಾದ್ರೆ ಫುಟ್ಪಾತಲ್ಲಿ ಹೇಗೆ ಓಡಾಡಬೇಕು, ಇದೆಲ್ಲ ವಿಷಯಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಬಹಳ ಕಡಿಮೆ ಅವಧಿಯಲ್ಲಿ ನಮಗೆಲ್ಲ, ಎಲ್ಲ ಮಕ್ಕಳಿಗೂ ಕೂಡ, ನಮ್ಮ ಟೀಚರ್ಸು ಕೂಡ ತಿಳಿಸ್ಕೊಟ್ರು. ನಮಗೂ ಕೂಡ ಸುಮಾರಷ್ಟು ವಿಷಯಗಳು ಗೊತ್ತಿರಲಿಲ್ಲ. ಇದರಿಂದ ಸುಮಾರಷ್ಟು ವಿಷಯಗಳು ನಾವು ತಿಳ್ಕೊಂಡ್ವಿ. ಹಾಗೆಯೇ ನಮ್ಮ ಪೇರೆಂಟ್ಸ್ ಕೂಡ ನೀವು ತಿಳಿ ಹೇಳಬೇಕು ಅಂತ ಹೇಳಿ ಈ ಎಲ್ಲ ಮಾಹಿತಿಯನ್ನು ವಿದ್ಯಾಶ್ರೀ ಮ್ಯಾಮ್ ತುಂಬ ಚೆನ್ನಾಗಿ ನಮಗೆ ತಿಳಿಸ್ಕೊಟ್ರು. ಅವರಿಗೆ ನಮ್ಮ ಶಾಲಾ ಕಡೆಯಿಂದ, ನಮ್ಮ ಒಂದು ಸಂಸ್ಥೆಯ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ವೇದಾವತಿ ಅಂತ.